ನಿನ್ನೆ ಅದ ಮೊನ್ನೆ ತಾನೇ ಸುಜಿತ್ ಮುಳಗುಂದ್ ಅವರು ಒಂದು ಪ್ರೆಸ್ ಬೈಟ್ ಕೊಟ್ಟಿದ್ದಾರೆ. ಅದರಲ್ಲಿ ಬ್ಯಾಂಕ್ ಆಫ್ ಇಂಡಿಯಾದಿಂದ ಹೋದಂಥ ಜಾಗ, ಆ ಜಾಗದ ಬಗ್ಗೆ ಅವರು ಮಾತನಾಡಿದ್ದಾರೆ. ಸುಜಿತ್ ಮುಳಗುಂದವರು ಈ ಏನು ಜಾಗ ಮಾಸ್ಟರ್ ಪ್ಲ್ಯಾನ್ ಆಗಿದೆ, ಆ ರೋಡ್ ಬಿಟ್ಟು ಕೊಟ್ಟು ಆಯಾ ಜನರಿಗೆ ಅವರವ್ರ ಜಾಗ ಕೊಡಬೇಕನ್ನೋದು ಅವ್ರದ್ದೊಂದು ಉದ್ದೇಶ. ಸುಜಿತ್ ಮುಳಗುಂದವರು ಒಂದು ಒಳ್ಳೆಯ ಉದ್ದೇಶದಿಂದ ಮಾತಾಡಿರ್ಬೋದು. ಆದರೆ ಒಂದು ಮಾಡಿದಂಥ ರೋಡು, ಆ ರೋಡು ಈಗಾಗಲೇ ಆಗಿ ಹೋಗಿದೆ. ಈಗಾಗಲೇ ಕಾರ್ಪೊರೇಷನ್ದವ್ರಿಗೆ NOC ಕೊಟ್ಟಾರೆ. ಈಗಾಗಲೇ ಸ್ಟಾರ್ ಸ್ಮಾರ್ಟ್ ಸಿಟಿಯವರು ಮಾಡಿದ್ದಾರೆ. ಇದನ್ನು ತಿರುಗಿ ನೀವು ಅದನ್ನು ಅವ್ರವ್ರಿಗೆ ಜಾಗ ಕೊಡ್ರಿ ಅಂತಂದ್ರೆ ಆ ರೋಡ್ ತೆಗೆದು ಮತ್ತು ಅವ್ರವ್ರಿಗೆ ಜಾಗ ಅಲ್ಲಲ್ಲಿ ಮಾಡಲಿಕ್ಕೆ ಇದು ಸಾಧ್ಯ ಇದೆ ಏನು? ಅವ್ರದ್ದು ಒಂದು ಒಳ್ಳೆಯ ಉದ್ದೇಶ ಇದೆ. ಮಹಾನಗರ ಪಾಲಿಕೆಗೆ ಏನು ಖರ್ಚು ಆಗ್ತಾ ಇದೆ, ಏನು ಬರ್ಡನ್ ಆಗ್ತಾ ಇದೆ, ಅದನ್ನು ಕಡಿಮೆ ಮಾಡಲಿಕ್ಕೆ ಅವರು ಒಂದು ಪ್ರಪೋಸಲ್ DC ಅವ್ರ ಕಡೆ ಕೊಟ್ಟಾರೆ. ಆದರೆ ದುರ್ದೈವದಿಂದ ಇದು ಆಗುವಂಥ ಮಾತಲ್ಲ. ಯಾಕಂದರೆ ಈಗಾಗಲೇ high court contempt of court ಹಾಕಿದ್ದರಿಂದ ಹಣ ತುಂಬಲಿಕ್ಕೆ ಬೇಕು, ತುಂಬುತ್ತಿದ್ದಾರೆ. ಇನ್ನೂವರೆಗೆ ತುಂಬಿರಬಹುದು, ನನಗೂ ಗೊತ್ತಿಲ್ಲ. ಆದರೆ ಆ ಜಾಗ ಇವತ್ತು ನಾನು ತಿರುಗಿ ತಗೊಂಡು ಅದನ್ನು ನಾವು ಆ 20 ಕೋಟಿ ಅದನ್ನು ರಿಕವರಿ ಮಾಡೋದು ಯಾರ ಕಡೆಯಿಂದ ಮಾಡಬೇಕು ನಾವು? ಆ ಹಣ ಅವರು ತಿರುಗಿ ಕೊಟ್ಟು ಆ ಜಾಗ ಅದನ್ನು ತಿರುಗಿ ಕೊಡಬೇಕಾದ್ರೆ ಇನ್ನೂ it will take time. ಅದನ್ನು ಇನ್ನೂವರೆಗಂತೂ ಇತಿಹಾಸದಲ್ಲಿ ಈ ದೇಶದಲ್ಲಿ ಇಂಥ ಆದಂಥ ನಾನು ಎಲ್ಲೂ ಕೇಳಿಲ್ಲ. ಮಾಡಿದಂಥ ರೋಡನ್ನು ಅದನ್ನು ಅವ್ರಿಗೆ ತಿರುಗಿ ಅದನ್ನು ಅವ್ರಿಗೆ ಇದು ಕೆಟ್ಟ ಅದನ್ನು ಅವ್ರವ್ರಿಗೆ ಜಾಗ ಕೊಡೋದು ಇದು ನ್ಯಾಯಸಮ್ಮತವಲ್ಲ. ಆಗಿದೆ, ಆದರೆ ಏನು ಆಗಬೇಕಾಗಿದೆ ಅದನ್ನು ಮಾಡುವಂಥ ವಿಚಾರ ಇವತ್ತು ಆಗಬೇಕಾಗಿದೆ. ನಾವು ಇವತ್ತು ನಿಮ್ಮ ಅಗದಿ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಮಹಾನಗರ ಪಾಲಿಕೆಯ 1984ರಿಂದ ಇಲ್ಲಿವರೆಗೆ ಇದ್ದಂಥ ಎಕ್ಸ್ ಕಾರ್ಪೊರೇಟರ್ಗಳು ಏನಿದ್ದಾರೆ ಅದರ ಮೀಟಿಂಗ್ ತಗೋತಾ ಇದ್ದೇವೆ. ಆ ಮೀಟಿಂಗ್ ತಗೊಂಡು ಶಿವಾಜಿ ಸುನ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಮೀಟಿಂಗ್ ಆಗ್ತದೆ. ಯಾಕೆಂದರೆ ಅವರೇ ಪ್ರೆಸಿಡೆಂಟ್ ಇದ್ದಾರೆ, ನಾನು ಗೌರವ ಅಧ್ಯಕ್ಷ. ಅದಕ್ಕೆ ಆ ಮೀಟಿಂಗ್ ತಗೊಂಡು ಅದರಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಅದನ್ನು ಸವಿಸ್ತರವಾಗಿ ವಿಚಾರ ಮಾಡ್ತೇವೆ. ಇಷ್ಟೇ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಆದರೆ ಆದಂಥ ಅನೇಕ ವಿಷಯಗಳು ಇನ್ನು ನಾನು ನಿಮಗೆ ಇವತ್ತಿನ ಮೀಟಿಂಗ್ ಆದ ನಂತರ ನಾಳಿನ ದಿವಸವರೆಗೆ ಇದರ ಕ್ಲಿಯರಿಫೈ ಕೊಡ್ತೀನಿ, ಏನೇನು ಮಾಡಬೇಕಾಗ್ತಿದೆ. ಇವನ್ ನಾನು ಇಲ್ಲಿವರೆಗೆ ಹೇಳ ಬಯಸ್ತೇನೆ, ಇದು PIL public interest case ಹಾಕುವಂಥ ನನ್ನ ಇಚ್ಛೆ ಇದೆ. ಅದನ್ನು ಹಾಕಿ ಈ ಬೆಳಗಾವಿ ಜನತೆಗೆ, ಈ ಬೆಳಗಾವಿ ಮಹಾನಗರ ಪಾಲಿಕೆ ಆರ್ಥಿಕತೆ ದೃಷ್ಟಿಯಿಂದ ಆಗುವಂಥ ತೊಂದರೆಗೆ ನಾವು ಅದನ್ನು ಸರಿಪಡಿಸಬೇಕನ್ನೋದೇ ಒಂದು ಮಾಜಿ ಮಹಾಪೌರನಾಗಿ, ಮಾಜಿ ಶಾಸಕನಾಗಿ, ಮಾಜಿ ಕಾರ್ಪೊರೇಟರ್ನಾಗಿ ನಿಮಗೆ ಹೇಳಬೇಕು.